ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಯಡ್ರಾಮಿ ತಾಲೂಕಾ ಅಧ್ಯಕ್ಷರಾಗಿ ಲಾಳೆಸಾಬ್ ಸೈಬನ್ ಸಾಬ್ ಬಳಗಾರ್ ನೇಮಕ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಯಡ್ರಾಮಿ ತಾಲೂಕಿನ ಅಧ್ಯಕ್ಷರಾಗಿ ಲಾಳೆಸಾಬ್ ತಂದೆ ಸೈಪನ್ ಸಾಬ್ ಬಳಗಾರ್ ಅವರನ್ನು ನೇಮಕ ಮಾಡಲಾಗಿದೆ ಎಂದು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಮಹಂತಗೌಡ ನಂದಿಹಳ್ಳಿ ಅವರು ಆದೇಶ ಪ್ರತಿಯನ್ನು ನೀಡಿ, ಯಡ್ರಾಮಿ ತಾಲೂಕಿನ ಸಮಸ್ತ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಈ ಸಂಘಟನೆಯ ತತ್ವ ಸಿದ್ಧಾಂತದ ಮೇಲೆ ಲಾಳೆಸಾಬ್ ಮನಿಯಾರ್ ಅವರನ್ನು ನೇಮಕ ಮಾಡಲಾಗಿದೆ ಎಂದು ಕಲಬುರಗಿ ಜಿಲ್ಲಾಧ್ಯಕ್ಷರಾದ ಮಹಂತಗೌಡ ನಂದಿಹಳ್ಳಿ ಅವರು ತಿಳಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಹೋರಾಟಗಾರರಾದ ಸೋಮನಗೌಡ ಬಳಬಟ್ಟಿ, ಅಲ್ಲಾ ಪಟೇಲ್ ಶಿವಪುರ್, ಹೋರಾಟಗಾರರಾದ ಶೌಕತ್ ಅಲಿ ಆಲೂರ್ ಹಾಗೂ ಮುನ್ನಬಾಯಿ ಅರಳಗುಂಡಗಿ, ಶಹಾಬುದ್ದೀನ್ ಗೊಬ್ಬರವಾಡಗಿ ಮತ್ತು ಅಮರ್ನಾಥ್ ಸಾಹು ಕುಳಗೇರಿ, ಅಲ್ಲಾ ಪಟೇಲ್ ಕಾಚೂರ್, ಇನ್ನು ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಟ್ಟಪ್ಪಯ್ಯಾಸ್ ಪೂಜಾರಿ.
ಸ್ಪಂದಿಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಮಾಡಬೇಕೆಂದು ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಜಿಲ್ಲಾಧ್ಯಕ್ಷರ ಅಪ್ಪಣೆ ಮೇರೆಗೆ.